ಬೆಳಗಾವಿ ಜಿಲ್ಲೆ ಸವದತ್ತಿ ಪಟ್ಟಣದಲ್ಲಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಸವದತ್ತಿ ಪಟ್ಟಣದ ರಾಮಾಪುರ ಸೈಟ್ನಲ್ಲಿ ಯಲ್ಲವ್ವ ಯಮನೂರ್ ಎಂಬ ಮಹಿಳೆಯ ಮನೆ ಗೋಡೆ ಕುಸಿದು ಬಿದ್ದು ಮಹಿಳೆ ಅಸ್ವಸ್ಥರಾದ ಘಟನೆ ಸವದತ್ತಿ ಪಟ್ಟಣದಲ್ಲಿ ಜರುಗಿದೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಬೆಳಗಾವಿ ಜಿಲ್ಲೆ ಸವದತ್ತಿ ಪಟ್ಟಣದಲ್ಲಿ ಸುರಿದ ಭಾರಿ ಮಳೆಯಿಂದಾಗಿ ಮಹಿಳೆ ಅಸ್ವಸ್ಥ. ಹೌದು, ಸವದತ್ತಿ ಪಟ್ಟಣದ ರಾಮಾಪುರ ಸೈಟ್ನಲ್ಲಿ ವಾಸಿಸುತ್ತಿದ್ದ ಯಲ್ಲವ್ವ ಯಮನೂರ್ ಎಂಬುವರ ಮನೆಯ ಗೋಡೆ ಕುಸಿದಿದ್ದು, ಯಲ್ಲವ್ವ ಯಮನೂರ್ ಎಂಬ ಮಹಿಳೆ ಅಸ್ವಸ್ಥರಾಗಿದ್ದು, ತಕ್ಷಣ ಸವದತ್ತಿ ತಾಲೂಕಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಯಿತು. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಯಿತು. ಈ ಘಟನೆ ಸವದತ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ.
ಅಪ್ಪ ಯಮನೂರು.
ಹಾಂ.
ತಂದೆ ಹೆಸರು ಬರ್ಮಪ್ಪ ರೀ.
ಹಾಂ.
ನಮ್ಮ ಕುಟುಂಬ ಹೆಸರ ಎಲ್ಲವ ಯಮನೂರು.
ಎಲ್ಲವ್ವ ಯಮನೂರ.
ಹ್ಞೂ.
ಅವ್ರು ಏನಾಗ್ಬೇಕ?
ಆಕಿ ಗಂಡ್ರನ.
ಹಾಂ, ಗಂಡ.
ಹ್ಞೂ.
ಎಷ್ಟು ಗಂಟೆಗೆ ಬಿದ್ದೈತೆ ಇದು?
11 ಗಂಟೆಗೆ ಬಿದ್ದೈತಿ.
ರಾತ್ರಿ 11 ಗಂಟೆಗೆ ಬಿದ್ದೈತಿ.
ಹ್ಞೂ.
ಮಳಿ ಭಾಳ ಆಗಿದ್ದೇನ?
ಮಳೆ ಭಾಳ ಆಗೈತಿ, ಸಂಬಂಧ ಬಿದ್ದೈತಿ.
ಬಿದ್ದೈತೆ.
ಹ್ಞೂ.
ಭಾಳ ಸೀರಿಯಸ್ ಅದಾರ?
ಸೀರಿಯಸ್ ಅದಾರ.
ಎಲ್ಲಿ ಹಾಕ್ಯಾರ ಈಗ?
ಹುಬ್ಳಿ KMCಗೆ ಅದಾರ.
ಹುಬ್ಳಿ KMC. ಎಷ್ಟು ಗಂಟೆಗೆ ಹೋದಾರ ಅವ್ರಿಗೆ?
10, 11, 12 ಗಂಟೆ ರೀ.
ರಾತ್ರಿ 12 ಗಂಟೆಗೆ?
1 ಗಂಟೆ ಆಗಿರ್ಬೇಕು ನೋಡ್ರಿ.
ಇಲ್ಲೇ ಜನರಲ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರೇನ?
ಹಾಂ, ಹೋಗಿದ್ವಿ.
ಅಲ್ಲಿ ಹಿಡ್ದಾರೋ ಇಲ್ವಾ?
ಹಿಡ್ದಿದ್ರಿ.
ಹಾಂ.
ಹಿಡಿದ ಸಲ್ಯಾನದು ಹಚ್ಚಿ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು.
ಹಾಂ. ಅಲ್ಲಿ ಹುಬ್ಳಿ KMCಗೆ ಇದು ಮಾಡಿದ್ರನ, ರೆಫರ್ ಮಾಡಿದ್ರಾ? ಹೌದಾ? ಎಲ್ಲಿ ಇದಾತ ಅವ್ರಿಗೆ?
ಅವ್ರಿಗೆ
ಎಲ್ಲಿ ಎಲ್ಲಿ ಆತ ಅವ್ರಿಗೆ? ಗಾಡಿ ಎಲ್ಲಿ ಬಿತ್ತ?
ಇಲ್ಲೇ ಗಾಡಿ ಬಿದ್ದೈತ್ರಿ.
ಎಲ್ಲಿ, ಇಲ್ಲೇ? ಹಾಂ ಹಾಂ ಹಾಂ.
ಇಲ್ಲೇ ಗಾಡಿ ಬಿದ್ದೈತ್ರಿ. ಆಕಿ ಮ್ಯಾಗ ಬಿದ್ದೈತ್ರಿ. ಹಡ್ಡಿ ತಕ್ಕೊಂಡಿವ್ರಿ.
ಹಾಂ.
ಹಡ್ಡಿ ತಕ್ಕೊಂಡ ಆ ಬಳಿಕ ನಮ್ಮ ಹಳ್ಯಾನ್ ರಿಕ್ಷಾ ಐತಿ, ಆ ರಿಕ್ಷಾದಾಗ ತೊಗೊಂಡು ಹೋದಿವ್ರಿ.
ಹೌದಾ? ಸರಿ, ಆಯ್ತು ಬಿಡು.